ನಮಸ್ತೆ ವೀಕ್ಷಕರೇ, SMART NEWS KANNADA ಸುದ್ದಿ ವಾಹಿನಿಗೆ ಸ್ವಾಗತ. ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ ಹರಿಹರ ತಾಲೂಕು ಘಟಕ ವತಿಯಿಂದ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವವನ್ನು ಹರಿಹರ ನಗರದಲ್ಲಿ ಅದ್ದೂರಿಯಾಗಿ ಹಮ್ಮಿಕೊಳ್ಳಲಾಗಿದ್ದು, ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಶ್ರೀ ಬಾಲಯೋಗಿ ಜಗದೀಶ್ವರ ಮಹಾಸ್ವಾಮಿಗಳು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು.
ಹಚ್ಚೇವು ಕನ್ನಡದ ಹಚ್ಚಿ ಬರುವ ದೀಪ ಹಚ್ಚೇವು ದಿನಗಳಿಂದ ಮೈ ಮರವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು.
ಈ ಸಂದರ್ಭದಲ್ಲಿ ಅನೇಕ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರ್ತಕ್ಕಂಥ ಸಾಧಕರಿಗೆ, ಪತ್ರಕರ್ತರಿಗೆ, ಸಮಾಜ ಸೇವಕರಿಗೆ ಗೌರವಿಸಿ ಸನ್ಮಾನಿಸಲಾಯಿತು.
ಸಿದ್ದೇಶ್ ಮತ್ತು ಹಾಲಸ್ವಾಮಿ ಇವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತೇನೆ.
ನಾನು ಸಮಾಜದ ಅಧ್ಯಕ್ಷ ಆಗಿದ್ದೆ, ಹಲವಾರು ಸಂಘದ ಅಧ್ಯಕ್ಷಗಳಾಗಿದ್ದೇನೆ. ನಾವು ಕಷ್ಟಪಟ್ಟಿರುವಂತ ಸಂಘಟನೆ ಅಂದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ. ಸಾರ್ವಜನಿಕರಿಗೆ ರೋಡ್ ಬೇಕಂದ್ರೆ ನಿರಂತರ ಹೋರಾಟ ಮಾಡಿದ್ವಿ ನಾವು, ನೀರಿಗೆ ಹೋರಾಟ ಮಾಡಿದ್ವಿ. ಆಮೇಲೆ ಹಲವಾರು ಫುಟ್ಪಾತಿಗೆ ಏನೋ ತೊಂದರೆ ಆದ್ರೂ ಕೂಡ ನಾವು ಹೋರಾಟಕ್ಕೆ ಇಳಿದಿದ್ದೇವೆ. ಯಾಕಂದ್ರೆ ನಾನು ಯಾಕೆ ಹೇಳ್ತೀನಿ ಈ ಮಾತಂದ್ರೆ, ನಮಗೆ ಬಹಳ ನೋವಾಗಿದೆ. ಒಂದು ಸಂಘಟನೆ ಒಂದು ಕಾರ್ಯಕ್ರಮ ಮಾಡ್ಬೇಕಾದ್ರೆ ಹದಿನೈದು ದಿವಸ ಕಷ್ಟಪಡ್ಬೇಕು ನಾವು. ಇವರೆಲ್ಲ ಸಹಕಾರದೊಂದಿಗೆ ನಾವು ಈ ಕಾರ್ಯಕ್ರಮ ಮಾಡೋಕ್ಕೆ ಸಾಧ್ಯ ಇರುತ್ತೆ. ನಾವು ಯಾವ ರಾಜಕಾರಣ ಹಿಂದೆ ಹೋಗಲ್ಲ, ಯಾವ ರಾಜಕಾರಣಿಗೂ ಬೆಂಬಲ ಮಾಡಲ್ಲ. ನಾಡು ನುಡಿಗೋಸ್ಕರ ಹೋರಾಟ ಮಾಡ್ತಿರೋಂಥ ಕರ್ನಾಟಕ ರಕ್ಷಣೆ ವೇದಿಕೆ ಅಂದ್ರೆ ನಮ್ಮ ರಾಜ್ಯಾಧ್ಯಕ್ಷರು ಹೇಳಿದ್ದಾರೆ, ಯಾವತ್ತು ರಾಜಕೀಯ ಬರುತ್ತೆ ಹೋಗುತ್ತೆ, ನಾಡು ನುಡಿಗೋಸ್ಕರ ಹೋರಾಟ ಮಾಡಿದ್ರೆ ಕೊನೆಯ ತನಕ ನೀವು ಯಾವತ್ತೂ ದೇಶನಾಗಿರ್ತೀರ ಅಂತ ಹೇಳಿ ಹೇಳಿದ್ದಾರೆ ನಮ್ಮ ರಾಜ್ಯ ಪ್ರವೀಣ್ ಶೆಟ್ಟಿ ಕೂಡ. ಹಂಗಾಗಿ ನಾವು ಯಾವ ರಾಜಕಾರಣಿಗಳನ್ನ ಆವೇಶಕ್ಕೆ ಹಿಂದೆ ಹೋಗಲ್ಲ, ಯಾವ ರಾಜಕಾರಣಿ ಕರೆದ್ರೂ ಹಿಂದೆ ಹೋಗಲ್ಲ. ನಾವು ನಾಡು ನುಡಿಗೆ ಹೋರಾಟ ಇರ್ತೇವೆ. ನಿಮ್ಮ ಸಹಕಾರ ಬೇಕಂದ್ರೆ ನಿಮಗೆ ಅವಕಾಶ ಬಂತಂದ್ರೆ ನಿಮಗೆ ಬೆಂಬಲವನ್ನು ವ್ಯಕ್ತಪಡಿಸ್ತೇವೆ. ಯಾಕಂದ್ರೆ ನಾವೆಲ್ಲರೂ ಕೂಡ ನಾಡು ನುಡಿಗೆ ಹೋರಾಟ ಮಾಡಿದ್ದೇವೆ. ಇವತ್ತು ದಾವಣಗೆರೆಯಲ್ಲಿ ಇದೇ ತರ ದೊಡ್ಡ ಕಾರ್ಯಕ್ರಮ ನಡೀತು, ನಮ್ಮ ರಾಜ್ಯಾಧ್ಯಕ್ಷರು ಬಂದಿದ್ರು. ಅಲ್ಲಿ ಕೂಡ ಹಲವಾರು ಹೋರಾಟಗಾರರ ಮುಖಾಂತರ ಒಂದು ದೊಡ್ಡ ಕಾರ್ಯಕ್ರಮ ಮಾಡಿದ್ರು ನಮ್ಮ ಜಮನಹಳ್ಳಿ ಅವರು ಅಧ್ಯಕ್ಷರು. ಎಲ್ಲರೂ ಕೂಡ ಇದೇ ತರ ಸಾಧಕರಿಗೆ ಸನ್ಮಾನ ಮಾಡಿದ್ರು, ಹಲವಾರು ಸಂಘಟನೆ ಸನ್ಮಾನ ಮಾಡಿದ್ರು, ಎಲ್ಲರೂ ಕೂಡ ಬಂದಿದ್ರು ಈ ಕಾರ್ಯಕ್ರಮಕ್ಕೆ. ಅದೇ ರೀತಿ ನಮ್ಮ ಕಾರ್ಯಕ್ರಮವನ್ನು ತಾಲೂಕು ಅಧ್ಯಕ್ಷರಾಗಿ ಅವರ ಒಂದು ಆಶೀರ್ವಾದದಿಂದಲೇ ಈ ಕಾರ್ಯಕ್ರಮವನ್ನ ನಾವು ಯಶಸ್ವಿಗೊಳಿಸಿದ್ದೇವೆ. ಯಾಕಂದ್ರೆ ಎಲ್ಲರೂ ಮಾತಾಡೋರಿದ್ದಾರೆ, ನಾನೇನು ಎರಡು ಮಾತು ಮುಗಿಸ್ತೇನೆ. ಜೈ ಬೇಕು ನಮ್ಗೆ.
ಎಚ್ ಸಿ ಮಾಧವಪುರ್ ನಾಳೆ ಬರ್ತಾ ಇದ್ದಾರೆ. ಅದು ಮೊದಲು ಎರಡು ಕೋಟಿಗೆ ಎಸ್ಟಿಮೇಷನ್ ಇತ್ತು. ಅದನ್ನ ಎಚ್ ಎಚ್ ಆಂಜನೇಯ ಅವರು ಎರಡು ಕೋಟಿ ಬೇಡ, ಐದು ಕೋಟಿ ಮಾಡ್ತೀನಿ ಅಂತ ಹೇಳಿ ರಿವೈಸ್ ಮಾಡಿದ್ದಾರೆ. ಬಟ್ ಈಗಿರೋ ಮಿನಿಸ್ಟರ್ ಹೇಳ್ತಾರೆ ಐವತ್ತು ಲಕ್ಷ ತಗೊಂಡು ಸ್ಟಾರ್ಟ್ ಮಾಡ್ರಿ ಅಂತ ಹೇಳ್ತಾ ಇದ್ದಾರೆ. ಸೊ ನಾಳೆ ಎಚ್ ಸಿ ಮಹದೇವಪುರ ದಾವಣಗೆರೆ ಬರ್ತಾ ಇದ್ದಾರೆ. ಅವ್ರಿಗೆ ಹೋಗಿ ಮತ್ತೆ ರಿಕ್ವೆಸ್ಟ್ ಮಾಡಿ ಐವತ್ತು ಲಕ್ಷ ಬೇಡ, ಎರಡು ಕೋಟಿ ಫಸ್ಟ್ ಕೊಡ್ರಿ, ಆಮೇಲೆ ಮೂರು ಕೋಟಿ ಕೊಡೋದ್ರಿ ಅಂತ ಹೇಳಿ ನಾವು ರಿಕ್ವೆಸ್ಟ್ ಮಾಡ್ಲಿಕ್ಕೆ ಮತ್ತೆ ನಿಯೋಗ ಹೊರಟಿದೀವಿ. ಈಗ ಐವತ್ತು ಲಕ್ಷ ರೆಡಿ ಇದೆ. ಅದು ಸ್ಟಾ ಎನಿ ಟೈಮ್ ಸ್ಟಾರ್ಟ್ ಮಾಡ್ಬೋದು. ಬಟ್ ಅಲ್ಲಿ ನಮ್ಮ ಕಾಲೋನಿ ಯುವಕರು ಎಲ್ಲ ಮುಖಂಡರು ಎಲ್ಲ ಒಟ್ಟಿಗೆ ಮಾಡಿ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ವೇಟ್ ಮಾಡ್ತಾ ಇದ್ದೀವಿ. Thank you.
ಧನ್ಯವಾದಗಳು. ನಮಗೆ ಅವಕಾಶ ಮಾಡಿಕೊಟ್ಟಂತ ಜೋಡಿ ಎತ್ತುಗಳಾದಂಥ ರಮೇಶ್ ಮನೆ ಅವರಿಗೂ ಮತ್ತು ಪ್ರಿಯತಮ ಅವರು ಬಾಬು ಅವರಿಗೆ ಧನ್ಯವಾದಗಳು.
ಸಂದರ್ಭದಲ್ಲಿ ಇವತ್ತು ಏನು ಈ ಹಿಂದೆ ಬ್ರಿಟಿಷರು ನಮ್ಮನ್ನ ಆಳಿದ್ರು, ಆ ಸಂದರ್ಭದಲ್ಲಿ ಎಲ್ಲ ಈ ಕನ್ನಡ ಮಾತಾಡ್ತಕ್ಕಂಥ ಪ್ರದೇಶಗಳನ್ನ ಇವತ್ತು ಅವರು ಛಿದ್ರ ಛಿದ್ರ ಆಗಿ ಹೋಗಿದ್ರು. ಅಂಥದ್ರಲ್ಲಿ ಈ ಕನ್ನಡ ಭಾಷೆ, ಕನ್ನಡ ಜಲ, ಕನ್ನಡ ನುಡಿಯನ್ನ ಏನು ಮಾಡ್ತಿರ್ತಕ್ಕಂಥ ಎಲ್ಲ ಬಂಧುಗಳಿಗೆ ಇದು ಒಂದು ಏನು ಒಂದು ಸುವರ್ಣ ಅವಕಾಶ ಸಿಕ್ತು. ಏಕೀಕರಣ, ಕರ್ನಾಟಕ ಏಕೀಕರಣ.
ತಮ್ಮ ಕೆಲಸಗಳನ್ನು ತಾವು ಮಾಡ್ತಾ ಇದ್ದೇವೆ. ಆದರೆ ವರ್ಷವಿಡೀ ಜೀವಂತವಾಗಿ ಕನ್ನಡದ ಪರ ಹೋರಾಟ ಮಾಡುತ್ತಾ ಇದ್ದಿದ್ದು ಯಾವುದಾದ್ರೂ ಸಂಘಟನೆ ಇತ್ತು ಅಂತಂದ್ರೆ ಅದು ರಕ್ಷಣಾ ವೇದಿಕೆ, ಪ್ರವೀಣ್ ಶೆಟ್ಟಿ ಬಣದ ರಕ್ಷಣಾ ವೇದಿಕೆ ಅಂತ ಹೇಳಲಿಕ್ಕೆ ಹೆಮ್ಮೆ ಆಗ್ತಾ ಇದೆ. ಯಾಕೆ ಅಂತಂದ್ರೆ ಇದು ನಮ್ಮ ಮಧ್ಯ ಕರ್ನಾಟಕ. ಮಧ್ಯ ಕರ್ನಾಟಕದಲ್ಲಿ ಇಲ್ಲಿ ಯಾವುದೇ ಗಡಿ ಸಮಸ್ಯೆ ಇಲ್ಲ, ಭಾಷೆ ಸಮಸ್ಯೆ ಇಲ್ಲ. ಇಲ್ಲಿ ಇರ್ತಕ್ಕಂಥವ್ರು ಪ್ರತಿಯೊಬ್ಬರು ಕನ್ನಡದಲ್ಲೇ ಮಾತಾಡ್ತಾರೆ, ಕನ್ನಡದಲ್ಲೇ ವ್ಯವಹಾರ ಮಾಡ್ತಾರೆ. ಹೀಗಾಗಿ ಕನ್ನಡದ ಸಮಸ್ಯೆಗಳು ಇಲ್ಲಿ ಹೆಚ್ಚು ಇಲ್ಲ. ಒಂದು ಏನು ಅಂತಂದ್ರೆ ನಮ್ಗೆಲ್ಲ ಗೊತ್ತಿರುವ ಹಾಗೆ ಕನ್ನಡ ಈಗಾಗಲೇ ಹೇಳ್ದಂಗೆ ಎರಡು ಸಾವಿರದ ವರ್ಷದ ಇತಿಹಾಸ ಇದೆ. ಬಹುಭಾಷೆ ತಜ್ಞ ವಿನೋಬಾ ಭಾವೆಯವರು ಹೇಳಿದ್ದಾರೆ ಕನ್ನಡ ರಾಣಿ ಭಾಷೆ ಅಂತೇಳಿ. ಕಾರಣ ಏನು ಅಂತಂದ್ರೆ ಕನ್ನಡಕ್ಕೆ ತನ್ನದೇ ಆದಂತ ಅಂಕೆ ಇದೆ, ತನ್ನದೇ ಆದಂತ ಕನ್ನಡ ವರ್ಣಮಾಲೆ ಇದೆ, ತನ್ನದೇ ಆದಂತ ವ್ಯಾಕರಣ ಇದೆ. ಇಂಥ ಕನ್ನಡದ ಏನು ಇದು ಇದೆ ಅದು ಬೇರೆ ಇದರಲ್ಲಿ ಸಿಗ್ಲಿಕ್ಕೆ ಸಾಧ್ಯತೆ ಇಲ್ಲ. ಹಾಗಾಗಿ ಕನ್ನಡ ರಾಣಿ ಭಾಷೆ ರಾಣಿ ಭಾಷೆಯಾಗಿ ಅವರು ಹೇಳಿದ್ದಾರೆ. ಇಲ್ಲಿ ಒಂದು ನಾವು ಅಪೇಕ್ಷೆ ನಮ್ಮ ಹೋರಾಟಗಾರರಿಗೆ ಹೇಳಬೇಕಾಗಿದ್ದೇನೆಂದ್ರೆ ಹರಿಹರ ಎರಡನೇ ರಾಜಧಾನಿ ಆಗ್ಬೇಕಾಗಿದೆ. ಇದ್ರ ಬಗ್ಗೆ ಬಹಳಷ್ಟು ಹೋರಾಟಗಳನ್ನು ಹಿಂದೆ ಆಗಿದ್ದಾವೆ. ಈ ಏನು ನಮ್ಮ ರಕ್ಷಣಾ ವೇದಿಕೆ ಬಣದವರು ಇದ್ದಾರೆ, ಪ್ರವೀಣ್ ಶೆಟ್ಟಿ ಬಣದವರು ಬಹಳ ಸಕ್ರಿಯವಾಗಿ ಹೋರಾಟ ಮಾಡ್ತಾ ಬಂದಿದ್ದಾರೆ. ಪ್ರೀತಂ ಬಾಬು ಹಾಗೂ ಅವ್ರ ತಂಡದವರು ಬಹಳ ಕ್ರಿಯಾಶೀಲರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರಲ್ಲಿ ನಾವು ವಿನಂತಿಸೋದೇನಂತಂದ್ರೆ ಕನ್ನಡಪರ ಸಂಘಟನೆಗಳು ಎಲ್ಲರೂ ಸೇರಿ ಹರಿಹರ ಎರಡನೇ ರಾಜಧಾನಿಯಾಗಿ ಮಾಡಲಿಕ್ಕೆ ತಮ್ಮ ಹೋರಾಟದಿಂದ ಅದು ಯಶಸ್ವಿ ಆಗಲಿ ಅಂತ ನನ್ನ ಅಭಿಲಾಷೆ. ಯಾಕೆ ಅಂತಂದ್ರೆ ಅದು ಅವಶ್ಯಕತೆ ಇದೆ. ಯಾಕೆಂದ್ರೆ ಮಧ್ಯ ಕರ್ನಾಟಕದಲ್ಲಿ ಇದ್ದೇವೆ, ಆದ್ರೆ ನಾವು ಹಾಗೆ ಉಳ್ಕೊಂಡ್ಬಿಟ್ಟಿದ್ದೇವೆ. ಈ ಆ ಕಡೆ ಬೆಳಗಾಂದಲ್ಲಿ ಆಯಿತು, ಬೆಂಗಳೂರಿನಲ್ಲಿ ಆಗಿತ್ತು, ಒಳ್ಳೆಯದಾಯಿತು ರಾಜಧಾನಿಗಳು. ಇಲ್ಲಿ ಎರಡನೇ ರಾಜಧಾನಿಯಾಗಿ ಹೋರಾಟದ ಅನಿವಾರ್ಯತೆ ಇದೆ. ಹಾಗಾಗಿ ಅದನ್ನ ಇವರು ಪ್ರಯತ್ನ ಮಾಡಲಿ ಅಂತ ಹೇಳ್ತಾ, ವರ್ಷವಿಡೀ ಏನು ಜೀವಂತವಾಗಿ ಕ- ರಕ್ಷಣಾ ವೇದಿಕೆಯವರು ಇಟ್ಟಿದ್ದಾರೆ ರಮೇಶ್ ಬಾ ಮಾನೆ ಹಾಗೂ ಪ್ರೀತಮ್ ಬಾಬು ಹಾಗೂ ತಂಡದವರಿಗೆ ವಿಶೇಷವಾದ ಅಭಿ ಕನ್ನಡ ಬೆಳೆಸೋಣ, ಕನ್ನಡಕ್ಕಾಗಿ ನಮ್ಮ ಪರಿಶ್ರಮ ನಿತ್ಯ ಇಡೋಣ ಅಂತ ಹೇಳ್ತಾ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದ ಆ, ಎಲ್ಲ ಸಂಘಟನೆಗೆ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಪರಮ ಪೂಜ್ಯರಿಗೆ ಒಂದು ಜೋರಾದ ಚಪ್ಪಾಳೆಯ ನೀಡುವ ಮೂಲಕ ನಮ್ಮ ಕಾರ್ಯಕ್ರಮನ ನಾವು ಶುಭಾರಂಭಗೊಳಿಸೋಣ. ಎಲ್ಲ ಕನ್ನತಾಯ ಹಾಲ ಕುಡಿದು ಲಲ್ಲೆಯಿಂದ ತೊಣದ ನುಡಿದು ಗೆಳೆಯರೊಡನೆ ಬೆಳೆದು ಬಂದ ಮಾತು ಅದಾವುದು ಎಂದು ಅಂದು ಕನ್ನಡದ ಕಣ್ವರಾದ ಬಿ ಎಂ ಶ್ರೀಕಂಠಯ್ಯ ಪ್ರಶ್ನಿಸಿದ್ದ ಪ್ರಶ್ನೆಗೆ ಅಂದಿನಿಂದ ಇಂದಿನವರೆಗೂ ಒಂದೇ ಉತ್ತರ, ಕನ್ನಡ, ಕನ್ನಡ, ಕನ್ನಡ. ಶ್ರೀಮಂತವೂ ಸಮರ್ಥವೂ ಆದ ಈ ನಮ್ಮ ಕನ್ನಡ ಭಾಷೆಯನ್ನ ಅಯ್ಯಯ್ಯ ಚೆನ್ನಾದುದು ಎನೆ ಕನ್ನಡಿರಯ್ಯ, ಮಂಚಿದಿ ಎನೆ ತೆಲುಗು, ಎಂಚ ಪೊರ್ಲಾಂಡೆಂದು ತುಳುವ, ನನ್ನ ಇರಿಕ್ಕಿ ಎಂದು ತಮಿಳ್, ಆಂಗ್ಲ, ಬಹುತ್ ಅಚ್ಚಾ ಹೈ ಎಂದು ಹಿಂದಿ, ಹೀಗೆ ಹತ್ತು ಹಲವು ಭಾಷಿಕರಿಂದ ಹೊಗಳಿಕೆಗೆ ಭಾಜನವಾಗುವುದೇ ನಮ್ಮ ನಿಮ್ಮೆಲ್ಲರ ಮಧುರ ಕನ್ನಡ ಭಾಷೆ. ಇಂದು ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿಯವರ ಬಳಗದ ವತಿಯಿಂದ ನಮ್ಮ ಹೆಮ್ಮೆಯ ಹರಿಹರ ನಗರದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನ ಸಂಭ್ರಮದಿಂದಲೇ ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮವನ್ನ ನಿಮ್ಮ ಶ್ರೀಮುಕುಟ ಪಾತಾಳದಿಂದ ತಟ್ಟ ನಿಮ್ಮ ಶ್ರೀಚರಣ ಎನ್ನುವಂತೆ ಸರ್ವವ್ಯಾಪಿಯಾಗಿರುವ ಭಗವಂತನ ನಾಮಸ್ಮರಣೆಯ ಮೂಲಕ ಇಂದಿನ ಕಾರ್ಯಕ್ರಮವನ್ನ ನಾವು ಶುಭಾರಂಭ ಮಾಡ್ತಾ ಇದ್ದೇವೆ. ಇದೀಗ ಪ್ರಾರ್ಥನೆ.